Hi hello friends, ANU ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಒತ್ತು ಶಾವಿಗೆ ಕಾಯಿ ಹಾಲು ಮಾಡೋದು ಹೆಂಗಂತ ನೋಡೋಂಬರ್ರಿ. ಬೇಕಾಗಿರೋದು ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿನಿ. ಇದು ಹಸಿ ತೆಂಗಿನಕಾಯಿನ ಮ್ಯಾಗ ಸಿಪ್ಪೆ ತೆಗೆದು ತುರ್ಕೊಂಡಿನಿ. ಒಂದು ನಾಲ್ಕು ಏಲಕ್ಕಿ ತೊಗೊಂಡಿನಿ. ಒಂದು ಬಟ್ಲ ಸಣ್ಣ ಬಟ್ಲ ಬೆಲ್ಲ ತೊಗೊಂಡಿನಿ. ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ, ಇದಕ್ಕೆ ಎಷ್ಟು ಬೇಕಾಗ್ತೈತೆ ಅಷ್ಟು. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಳತ್ತೀನಿ. ಎಣ್ಣೆ ಬೇಕಾದ್ರೆ ಹಾಕ್ಕೋಬೋದು. ಇದು ಕುದಿ ಬರಲ್ರಿ, ಅಷ್ಟು ತನಕ ಮುಚ್ಚಿಡೋಣ್ರಿ ಇದನ್ನು. ನೀರು ಕುದಿಯಾಕತ್ತೈತ್ರಿ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದನ್ನು ಕಲ್ಸ್ಕೊಂಬಿಡೋಣ್ರಿ. ಹಿಟ್ಟಾಗಿ ಇದನ್ನು ಒಂದು ಸಲ ಕೆಳಗಿಳಿಸಿ ತಿರ್ಕೊಂಬಿಡೋಣ್ರಿ ಸ್ವಲ್ಪ ರೀ. ಇದನ್ನೊಂದು ಅಗಲದ ಪಾತ್ರೆದೊಳಗೆ ಹಾಕ್ಕೊಂಬಿಡೋಣ್ರಿ. ಸ್ವಲ್ಪ ಇದನ್ನು ಚಲೋತ್ನಾಗ ನಾದ್ಕೋಬೇಕ್ರಿ. ಇದನ್ನು ಮುದ್ದೆ ಹಿಟ್ಟಿನ ಥರ ನಾದಿ ಈ ಥರ ನಾದಿ ಇಟ್ಕೊಂಡೇನ್ರಿ. ಈಗ ಇದನ್ನು ಸಂಡಿಗೆ ಒತ್ತು ತೊಗೊಳ್ಳೋಣ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ್ರಿ ಇದನ್ನು. ಇದು ಈ ಥರ ಹಿಟ್ಟು ಇದು ಹಾಕ್ಕೊಂಬಿಡೋಣ್ರಿ. ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಕೊಂಡು ಇದು ಶಾವಿಗೆ ಇದ್ರೊಳಗೆ ಮಾಡ್ಕೊಂಬಿಡೋಣ್ರಿ. ಪ್ಲೇಟಿಗೆ ಈ ಥರ ಹಾಕ್ಕೊಂಬಿಡೋಣ್ರಿ. ಎಲ್ಲ ಪ್ಲೇಟ್ನಾಗ ರೆಡಿ ಮಾಡ್ಕೊಂಡಿವ್ರಿ. ಈಗ ಇದನ್ನು ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಂಬಿಡೋಣ್ರಿ. ಕಾಯಿ ಹಾಲು ಮಾಡ್ಕೊಂಬಿಡೋಣ್ರಿ. ಈಗ ಮಿಕ್ಸಿ ಜಾರಿಗೆ ಇದು ಕೊಬ್ಬರಿ ತುರ್ಕೊಂಡಿವಲ್ರಿ, ಹಾಕ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ರೀ. ಈ ಥರ ಫೈನ್ ಆಗ್ಬೇಕು ಇದಂಥದ್ದು ಇದ್ರೊಳಗೆ ಹಾಕೊಂಬಿಡ್ರಿ. ದಬರಿ ಒಳಗೆ ಅರ್ಧ ಬಟ್ಲ ಬೆಲ್ಲ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ರೀ. ಇದು ಒಂದು ಕುದಿ ಬರ್ಬೇಕ್ರಿ. ಅಲ್ಲಿವರೆಗೆ ಇದನ್ನು ಗ್ಯಾಸ್ ಲೋ ಫ್ಲೇಮ್ನಾಗ ಇಡ್ರಿ. ಕುದಿ ಬಂದೈತೆ ನೋಡ್ರಿ. ಈಗ ಇದನ್ನು ಇಳಿಸ್ಬಿಡೋಣ್ರಿ. ರೆಡಿ ಆಗೈತೆ ನೋಡ್ರಿ. ಇದನ್ನು ತೆಗೆದು ಬಿಡೋಣ್ರಿ. ಕಾಯಿ ಹಾಲು ಒತ್ತು ಶಾವಿಗೆ ರೆಡಿ ಆಗೈತೆ ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡ್ರಿ.